ಎಲ್ರಿಗೂ ನಮಸ್ಕಾರ, welcome back to Suhasini lifestyle. Time ಇವತ್ತು ಏಳು ಗಂಟೆ ಬೆಳಿಗ್ಗೆ ಜಾವ. ಇವತ್ತು ನಾವು ಎಕ್ಸ್ಪ್ರೆಸ್ ಹೈವೇಯಿಂದ ವ್ಲಾಗ್ನ ಶುರು ಮಾಡ್ತಿದ್ದೀವಿ. ಮೈಸೂರಿಗೆ ಹೋಗ್ತಾ ಇದ್ದೀವಿ ಇವತ್ತು. ಒಂದು ದಿನದ ಮಟ್ಟಿಗೆ ಮೈಸೂರಿಗೆ ಹೋಗ್ಬಿಟ್ಟು ಬರೋಣ ಅಂತ ಅಂದ್ಕೊಂಡು ಹೊರಟಿದ್ದೀವಿ. ಚಾಮುಂಡಿ ಬೆಟ್ಟಕ್ಕೆ ಹೋಗೋಣ ಅಂತ. ಇನ್ನು ಸ್ವಲ್ಪ ಬೇಗ ಬಿಡಬೇಕಿತ್ತು, ಸ್ವಲ್ಪ ಲೇಟೇ ಆಗೋಯ್ತು. ಕ್ರೌಡ್ ಇರುತ್ತೆ ಅನ್ಸುತ್ತೆ, ನೋಡೋಣ. ಸೊ ಬನ್ನಿ ಇವತ್ತಿನ ವ್ಲಾಗ್ನ ಶುರು ಮಾಡೋಣ. ವ್ಲಾಗ್ ಸ್ವಲ್ಪ ಇಷ್ಟ ಆಗಿದ್ರೆ like, comment, share and subscribe. ಆಯ್ ಮಾಡ್ಕಂದ
ಆಯ್.
ಚಾಮುಂಡಿ ಇವಾಗ ಒಂದು ಹತ್ತು ನಿಮಿಷದಿಂದ ಚೆನ್ನಾಗಿದೆ, ಹತ್ತು ನಿಮಿಷ ಕಾಲ ಚೇಂಜ್ ಆಗ್ಬಿಟ್ಟವನೆ ಆಯ್ ಅಂತ ಅವನೀಗ. ನಮ್ಮ ಮಂಡ್ಯ ಬಿಟ್ಟು ಮುಂದೆ ಮಂಡ್ಯ ಸ ಬಿಡ್ ಮಂಡ್ಯ ಆಗೋಯ್ತಾ ಅಲ್ಲೇನೆ, ಮಂಡ್ಯ ಬಿಟ್ಟು ಹೋಯ್ತಾ ಇದೀವಿ ಹೋಯ್ತಾ ಇದೀವಿ. ಇನ್ನ ಇಷ್ಟು ಹಸ್ರಾಗೈತೆ ಅಂದ್ರೆ ಮಂಡ್ಯದಲ್ಲೇ ಇದೀವಿ ಅನ್ಸುತ್ತೆ. ಸೊ ಬನ್ನಿ ಹಾಗೆ ವ್ಲಾಗ್ನ ಶುರು ಮಾಡೋಣ.
ಏನಮ್ಮ ಇನ್ನು ವೈಟ್
ಎಕ್ಸ್ಪ್ರೆಸ್ ಹೈವೇ ಸ್ವಲ್ಪ ಖಾಲಿ ಐತೆ, ಟೈಮ್ ಇನ್ನು ಏಳು ಗಂಟೆ ಅಲ್ಲ, ಹಂಗಾಗಿ ಈಗ ಬೆಂಗಳೂರು ಬಿಡ್ತಾ ಇರ್ತಾರೆ ಜನ. ನಾವಾಗಲೇ ಮೈಸೂರು ಹತ್ತತ್ರ ಬಂದಿದ್ದೀವಿ. ಇನ್ನ ಒಂದು ಅರ್ಧ ಗಂಟೆ ಬೇಕಮ್ಮ ಚಾಮುಂಡಿ ಬೆಟ್ಟಕ್ಕೆ ಹೋಗೋಕ್ಕೆ, ಇನ್ನೂ ಜಾಸ್ತಿ ಬೇಕು, ಇನ್ನ ಒಂದು ಹಾಫ್ ಅನ್ ಅವರ್ ಮೇಲೆ ಬೇಕು ಚಾಮುಂಡಿ ಬೆಟ್ಟಕ್ಕೆ ಹೋಗೋಕ್ಕೆ.
ಫಾರ್ಟಿ ಏಟ್ ಅಂದ್ರೆ ಫಾರ್ಟಿ ಏಟ್ ಕಿಲೋಮೀಟರ್ ಅಂದ್ರೆ
ನಾವು ಈ ವರ್ಷದಲ್ಲಿ ಇದು ಎರಡನೇ ಸತಿ ಚಾಮುಂಡಿ ಬೆಟ್ಟಕ್ಕೆ ಹೋಗ್ತಾ ಇರೋದು. ಫೆಬ್ರವರಿ ತಿಂಗಳಲ್ಲಿ ಒಂದ್ಸತಿ ಹೋಗಿದ್ವಿ, ಈಗ ಮತ್ತೆ ಹೋಗ್ತಾ ಇದೀವಿ. ಸೊ ವರ್ಷದಲ್ಲಿ ಎರಡೆರಡು ಸತಿ.
ನಾನು ಮೈಸೂರು ಝೂದೇ ಫಸ್ಟ್ ಟೈಮ್ ಹೋಗ್ತಿದ್ದೀನಿ.
ಹಂಗೆ ಸಾಮಾನ್ಯ ಝೂ ಬೇರೆ ನೋಡ್ಬೇಕಂತ. ಸಾಮಾನ್ಯ ಆಗ್ಲೇ ಒಂದ್ಸತಿ ಹೋಗಿದ್ಯಮ್ಮ ನೀನು, ಚಿಕ್ಕೋನಿದ್ದಾಗ ಹೋಗಿದ್ಯಾ ನೀನು, ಮರ್ತ್ಬಿಟ್ಟಿದ್ಯಾ?
ಎಲ್ಲಮ್ಮ ಏ ಹೋಗೇ ಇಲ್ಲ.
ಸಾಮಾನ್ಯ ಒಂದ್ಸತಿ ಚಿಕ್ಕೋನಿದ್ದಾಗ ಹೋಗಿದ್ದ ಝೂಗೆ, ಅದು ಮರ್ತ್ಬಿಟ್ಟವನೆ. ಚಾಮುಂಡಿ ಬೆಟ್ಟಕ್ಕೆ ಬಂದ್ಬಿಟ್ವಿ. ಏಳು ಮುಕ್ಕಾಲು ಟೈಮು ಆಲ್ರೆಡಿ ದರ್ಶನ ಶುರು ಆಗ್ಬಿಟ್ಟಿರುತ್ತೆ. ಏಳುವರೆಯಿಂದ ದರ್ಶನ ಶುರು ಆಗಿದೆ. ಇವಾಗ ನಾವು ಚಾಮುಂಡಿ ಬೆಟ್ಟ ಇನ್ನೊಂದು ಐದು ಕಿಲೋಮೀಟ್ರ್ ಇದೆ ಅಷ್ಟೇ. ಬೆಟ್ಟದ ರೋಡಿಗೆ ಬಂದ್ಬಿಟ್ಟಿದ್ದೀವಿ.
ಆ ಇನ್ನೂ ಐದು ಕಿಲೋಮೀಟರ.
ಹಾಂ, ಐದು ಕಿಲೋಮೀಟ್ರ್ ಇದೆ. ಬೆಟ್ಟದ ರೋಡಿಗೆ ಬಂದ್ವಿ. ಒಂಥರ ಚೆನ್ನಾಗಿರುತ್ತೆ ಈ ರೋಡು ಈ ಊರಿಗೆ ಬಂದಾಗ, ಇಲ್ಲಿ ಬಂದಾಗ. ಅಲ್ಲ ಸಾಮಾನ್ಯ,
S S S S S
ಮೈಸೂರಲ್ಲಿ ಏನು ಇಷ್ಟ ಸಾಮಾನ್ಯ ನಿನಗೆ?
ಇಲ್ಲಿ ನಿಲ್ಸೋ ನಿಲ್ಸ್ಬೇಕು.
ಸಾಮಾನ್ಯ ಮೈಸೂರಲ್ಲಿ ಏನು ಇಷ್ಟ?
ಆ
ಏನು ಇಷ್ಟ ಮೈಸೂರಲ್ಲಿ?
ಅರಮನೆ ಇಷ್ಟ,
ಹಾಂ
ಆಮೇಲೆ ಮೈಸೂರು ಝೂ ಇಷ್ಟ, ಆಮೇಲೆ ಚಾಮುಂಡಿ ಬೆಟ್ಟ ಇಷ್ಟ,
ಹಾಂ ಹೋಗತ್ತ. ಆಮೇಲೆ ಇರೋದು ಬರೋದು ಎಲ್ಲನೂ ಹೇಳ್ಬಿಟ್ಟ.
ಅಷ್ಟೇ.
ಯಾವ್ದಾದ್ರು ಒಂದನೇ ಇಷ್ಟ ಅನ್ನೋದು ಎಲ್ಲನೂ ಅಲ್ಲ. ನಿನ್ಗೇನು ಇಷ್ಟ ಮೈಸೂರು ಬೆಟ್ಟದ? ಇಲ್ಲ ಮೈಸೂರಲ್ಲಿ?
ಚಾಮುಂಡೇಶ್ವರಿ.
ಆಮೇಲೆ ಅಷ್ಟೇ.
ಅಷ್ಟೇ.
ಒಂದು ಹೇಳಿದ್ರೆ ಆಮೇಲೆ ಅಂತೀನಿ, ಎಲ್ಲನೂ ಹೇಳ್ಬಿಟ್ರೆ ಎಲ್ಲನೂ ಇಷ್ಟನ ಅಂತೀನಿ. ನನಗೆ ಅಷ್ಟೇ ಚಾಮುಂಡಿ ಬೆಟ್ಟ ಇಷ್ಟ.
ನನಗೆ
ಹಾಂ, ನಿಂಗೆ ಆಮೇಲೆ ದೋಸೆ ಹೋದ ಇಷ್ಟ.
ಆ ನನಗೂ ಇಷ್ಟ ಹೇಳಿಲ್ಲ.
ನೆಕ್ಸ್ಟು ದೋಸೆ ತಿನ್ನ.
ಸಾರಿ ಫ್ರೆಂಡ್ಸ್, ನನಗೆ ದೋಸೆ ಮಾಡ್ತಾ ಇಷ್ಟ.
ಓ ನಿಂಗೆ ಇಷ್ಟ ಇಲ್ಲ? ದೋಸೆ ತಿನ್ನೋಕ್ಕೋಸ್ಕರನೇ ಕರ್ಕೊಂಬಂದವ್ರೆ. ಪ್ಲಾನ್ ಇಲ್ದೇನೆ ಸಡನ್ನಾಗಿ ಬಂದಿದ್ದು. ಅಂದರೆ ಸಡನ್ನಾಗಿ ಹೋಗ್ಬೇಕು ಅನ್ಕೊಂತಿದ್ವಿ, ಇವತ್ತೇನೆ ಬರೋಣ ಅಂದ್ಕೊಂಡು ಸಡನ್ನಾಗಿ ಬಂದಿದ್ದು. ಅದು ದೋಸೆ ತಿನ್ನೋಕ್ಕೋಸ್ಕರ ಇಷ್ಟು ದೂರ ಕರ್ಕೊಬಂದವ್ರೆ.
ಆ
ಯಪ್ಪ, Mysore ಗೆ ಬಂದಿರೋ ಮೇನ್ ರೀಸನೇ ದೋಸೆ ತಿನ್ನೋಕ್ಕೆ.
ಹೌದಾ family?
ಹೌದಾ family?
ನಮ್ಗೆ ಗೊತ್ತೇ ಇರಲಿಲ್ಲ.
ಅದೆಲ್ಲಿ ಅಂತ ನಾನು ಈ ಸತಿ ಎಕ್ಸಾಕ್ಟಾಗಿ ಹೇಳ್ತೀನಿ. ಹೋದ ಸತಿ ನಮಗೆ ಗೊತ್ತಿರಲಿಲ್ಲ ಕ್ಲೀನಾಗಿ ಅಡ್ರೆಸ್ಸು, ಅದಕ್ಕೆ ಈ ಸತಿ ಕರೆಕ್ಟಾಗಿ ಹೇಳ್ತೀನಿ. ಸೊ ಇನ್ನೇನೊಂದು ಇನ್ನೊಂದು ಮೂರು ಕಿಲೋಮೀಟ್ರ್. ಎಷ್ಟೊಂದು ವೆಹಿಕಲ್ಲು.
ಮೂರು.
ಓ, ಬಸ್ಸು ಬರ್ತಾ ಇಲ್ಲ ನೋಡಿ, ಬಸ್ಸೇ ಇಲ್ಲಿ ಡೈರೆಕ್ಟಾಗಿ ಬರೋದು ಬೆಟ್ಟಕ್ಕೇನೆ.
ಅಮ್ಮ ಬೆಟ್ಟ ಇಲ್ಲ.
ಸೊ ಇನ್ನು ಮಹದೇಶ್ವರನ ಬೆಟ್ಟ ಐತೆ ಸಾಮಾನ್ಯ, ಅದು ನೋಡ್ಬಿಟ್ರೆ ನೀನು ಅಷ್ಟೇ.
ಏನು
ಅದು ಫುಲ್ಲು ಹಿಂಗೆ ಕರ್ವ್ ಕರ್ವ್ ಥರ ರೋಡು.
ಪೂಜೆ ಎಕ್ಸ್ಟ್ರಾ
ಸೊ ಬಂದ್ವಿ ದೇವಸ್ಥಾನದ ಪಾರ್ಕಿಂಗಲ್ಲಿ ಗಾಡಿ ನಿಲ್ಲಿಸ್ಬಿಟ್ಟು ಕಾರ್ ನಿಲ್ಲಿಸ್ಬಿಟ್ಟು ಹೋಗ್ತಾ ಇದ್ದೀವಿ. ಇವತ್ತು ರಶ್ ಇತ್ತು, ಹಾಗಾಗಿ ಅಲ್ಲಿ ಬಿಟ್ಟಿಲ್ಲ, ಇಲ್ಲೇ ಬಂದ್ವಿ. ಕಾರ್ ನಿಲ್ಲಿಸ್ಬಿಟ್ಟು ಇವಾಗ ದೇವಸ್ಥಾನದ ಹತ್ರ ಹೋಗ್ತಾ ಇದ್ದೀವಿ ಹೋಗ್ತಾ ಇದ್ದೀವಿ.
ದರ್ಶನ ಕೊಡ್ಲು.
ಇಲ್ಲಿ ಕ್ಯೂನಲ್ಲಿ ನಿಂತಿದ್ದೀವಿ, ಟಿಕೆಟ್ ತೊಗೊಂಡು ಬಂದ್ಬಿಟ್ವಿ. ಸೊ ಬೇಗ ಆಗೋಯ್ತು. ಎಂಟು ಕಾಲಿಗೆ ಬಂದ್ವಿ. ಟೈಮ್ ಇವಾಗ ಎಂಟೂವರೆ ಆಗ್ತಾಯಿದೆ. ಇನ್ನೇನು ದರ್ಶನ ಆಗೋಗುತ್ತೆ ಅನಿಸುತ್ತೆ. ಫುಲ್ ರಶ್ ಐತೆ ಇವತ್ತು ಭಾನುವಾರ. ಇನ್ನು ನಾವು ಹೋಗಿದ್ದು ಬೆಳಿಗ್ಗೆ ಎಂಟು ಕಾಲಷ್ಟರಲ್ಲಿ ದೇವಸ್ಥಾನಕ್ಕೆ ಹೋಗಿದ್ದು. ಟಿಕೆಟ್ ತೊಗೊಂಡು ಹೋದ್ವಿ. ಅಲ್ಲಿ ನೂರು ರೂಪಾಯಿ ಮತ್ತು ಮೂವತ್ತು ರೂಪಾಯಿ ಟಿಕೆಟ್ ಅಂತ ಇರುತ್ತೆ. ಯಾವ್ದು ಖಾಲಿ ಇರುತ್ತೆ ನೋಡ್ಕೊಂಡು ಟಿಕೆಟ್ ತೊಗೊಂಡು ಹೋಗ್ಬಿಟ್ರೆ ಸ್ವಲ್ಪ ಬೇಗ ಆಗುತ್ತೆ ಈ ನಾರ್ ಮಾಮೂಲಿ ಲೈನಲ್ಲಿ ನಿಂತ್ಕೊಳ್ಳೋದಕ್ಕಿಂತ. ಸೊ ಎಂಟು ಕಾಲ್ಗೆ ಹೋದ್ವಿ ನಾವು, ಒಂಬತ್ತು ಕಾಲಷ್ಟರಲ್ಲಿ ಆಚೆ ಬಂದೇ ಬಿಟ್ವಿ ದರ್ಶನ ಎಲ್ಲ ಮುಗಿಸ್ಕೊಂಡು. ಸೊ ಒನ್ ಅವರ್ ಟೈಮ್ ಅಂತೂ ಆಗುತ್ತೆ. ನೀವು ನೋಡ್ತಿರ್ಬೋದು ಎಷ್ಟು ಜನ ಇದ್ರು ಅಂತ. ಭಾನುವಾರ ಟೈಮ್ ಹಿಂಗೆ ಇರುತ್ತೆ ಅನ್ಸುತ್ತೆ ಯಾವಾಗ ಹೋದ್ರೂ. ಬೆಳಿಗ್ಗೆ ಹೋದರೆ ಒಂದು ಆರು ಗಂಟೆ ಆರೂವರೆ ಅಷ್ಟರಲ್ಲಿ ಹೋದರೆ ಸ್ವಲ್ಪ ಲೈನಿಗೆ ಮುಂದೆ ನಿಂತ್ಕೋಬೋದು. ಬಟ್ ಆವಾಗಲೂ ಒನ್ ಅವರ್ ಅಂತೂ ಆಗೇ ಆಗುತ್ತೆ. ಯಾಕೆಂದರೆ ಏಳುವರೆ ಮೇಲೇ ದರ್ಶನ ಇರೋದು. ಏಳುವರೆವರೆಗೂ, ಆರೂವರೆಯಿಂದ ಏಳುವರೆ ಅಭಿಷೇಕ ಮಾಡಿಸೋರ್ಗೆ ದರ್ಶನ ಇರುತ್ತಂತೆ. ಏಳುವರೆ ಮೇಲೇ ದರ್ಶನ ಇರೋದು. ಹಾಗಾಗಿ ನೀವು ಹೆಂಗೆ ಹೋದರೂ ಒನ್ ಅವರ್ ವೆಯ್ಟ್ ಮಾಡಲೇಬೇಕು. ಸೊ ಇವಾಗ ಗೊತ್ತು, ನಾವು ಹೋದಾಗ ಒನ್ ಅವರ್ ವೆಯ್ಟ್ ಮಾ ಒನ್ ಅವರ್ ಲೈನಲ್ಲಿ ನಿಂತ್ಕೊಳ್ಳೋ ಥರ ಆಯಿತು. ರಶ್ ರಶ್ ಅಂತೂ ಇರುತ್ತೆ ಭಾನುವಾರ ಟೈಮ್. ಯಾವುದೇ ದೇವಸ್ಥಾನಕ್ಕೆ ಹೋದರೂ ಹಿಂಗೆ ಇರುತ್ತೆ. ಚಾಮುಂಡಿ ಬೆಟ್ಟನೂ ಹಾಗೆ ರಶ್ ಇತ್ತು. ಚೆನ್ನಾಗಿ ದರ್ಶನ ಅಂತೂ ಆಯಿತು. ದರ್ಶನ ಮಾಡಿಕೊಂಡು ಆಚೆ ಬಂದು ಸ್ವಲ್ಪ ಓಡಾಡಿಕೊಂಡು ಅದೆಲ್ಲ ನನಗೆ ಪರ್ಸ್ನಲಿ Mysore ಚಾಮುಂಡಿ ಬೆಟ್ಟ ಸ್ವಲ್ಪ ಜಾಸ್ತಿ ಇಷ್ಟ ಆಗುತ್ತೆ ಇತ್ತೀಚೆಗಂತೂ. ಅಲ್ಲಿ ವಾತಾವರಣ ಎಲ್ಲನೂ ಒಂಥರ ಜಾಸ್ತಿ ಖುಷಿ ಕೊಡುತ್ತೆ. ಹಾಗಾಗಿ ಸಖತ್ತು ಒಂದು blessed ಫೀಲಿಂಗ್ ಇರುತ್ತೆ. ಚೆನ್ನಾಗಿ ಒಂದು ವೈಬೇ ಚೆನ್ನಾಗಿರುತ್ತೆ ಅಲ್ಲಿ, ಒಂದು ಪಾಸಿಟಿವ್ ವೈಬ್ ಥರ.
ಇನ್ನು ಅದಕ್ಕಿಂತ ಇನ್ನೊಂದಂದರೆ ದೇವಸ್ಥಾನಗಳಿಗೆ ಬಂದೂ ಕೂಡ ಕೆಲವ್ರು ನೆಮ್ಮದಿಯಾಗಿ ಹೋಗಲ್ಲ. ಅದನ್ನ ನೋಡ್ಬಿಟ್ಟು ಸ್ವಲ್ಪ ಬೇಜಾರೇ ಆಯಿತು. ದೇವಸ್ಥಾನಕ್ಕೆ ಬಂದಿರ್ತಾರೆ, ಅಲ್ಲೂ ಕಚ್ಚಾಡ್ತಾ ಇರ್ತಾರೆ, ಕೈಯ ಕೈಯ ಅಂತ ಇರ್ತಾರೆ, ಏನು ಮಾತಾಡಬೇಕು ಅಂತ ಗೊತ್ತಿರಲ್ಲ, ಏನು ಮಾತಾಡಬಾರ್ದು ಅಂತ ಗೊತ್ತಿರಲ್ಲ. ದೇವಸ್ಥಾನದ ಒಳಗಡೆ ನಿಂತ್ಕೊಂಡು ಜಗಳ ಆಡ್ತಾರೆ. ಸೊ ಅಂಥವ್ರಿಗೆಲ್ಲ ದೇವ್ರು ಒಳ್ಳೆ ಬುದ್ಧಿ ಕೊಡಲಿ, ಮನ್ಸಲ್ಲಿ ಅಟ್ಲೀಸ್ಟ್ ದೇವಸ್ಥಾನಕ್ಕೆ ಒಳಗೆ ಬಂದಾಗಾರು ಐದರಿಂದ ಹತ್ತು ನಿಮಿಷನಾದರೂ ನೆಮ್ಮದಿ ಕೊಡಲಿ, ನೆಮ್ಮದಿಯಾಗಿರೋ ಥರ ಮಾಡಲಿ ದೇವರು ಅಂಥವ್ರಿಗೆ ಅಂತ ಅಂತಲೇ ಕೇಳ್ಕೊತೀನಿ. ಅಷ್ಟು ನೆಮ್ಮದಿ ಇಲ್ದಂಗೆ ಜೀವನ ಇದ್ಬಿಟ್ರೆ ಕಷ್ಟ. ಆ ದೇವಸ್ಥಾನದಲ್ಲಿದ್ದ ಒಂದು ಹತ್ತು ನಿಮಿಷನೂ ನೆಮ್ಮದಿಯಾಗಿರೋಕ್ಕಾಗಿಲ್ಲ ಅಂದರೆ ಇನ್ನು ಮನುಷ್ಯ ಹೊರಗಡೆ ಹೋದ್ಮೇಲೆ ಇನ್ನೇನು ಮಾಡ್ತಾನೆ ಅಂತ ಗೊತ್ತಿಲ್ಲ. ಸೊ ಅಂಥವ್ರೆಲ್ಲ ನೋಡಿದಾಗ ಅಬ್ಬ ಹಿಂಗೂ ಇರ್ತಾರ ಅಂತ ಅನಿಸುತ್ತೆ. ಸೊ ಆ ಥರದೊಂದು ಕೆಟ್ಟ ಎಕ್ಸ್ಪೀರಿಯೆನ್ಸು. ಅದು ಬಿಟ್ಟರೆ ಇನ್ನು ದೇವಸ್ಥಾನದಲ್ಲಂತೂ ಒಳ್ಳೆ ಚೆನ್ನಾಗಿತ್ತು, ದರ್ಶನ ಚೆನ್ನಾಗಾಯಿತು. ಒಂದು ಎರಡು ಮೂರು ಸೆಕೆಂಡ್ ಎಕ್ಸ್ಟ್ರಾ ನಿಂತ್ಕೊಂಡು ನೋಡೋ ಥರ ಆಯಿತು, ರಶ್ ಇದ್ರೂ. ಸೊ ಆ ಒಂದೊಂದು ಸೆಕೆಂಡು ಈ ಥರ ದೇವಸ್ಥಾನಗಳಿಗೆಲ್ಲ ಹೋದಾಗ ಒಂದೊಂದು ಸೆಕೆಂಡ್ ದರ್ಶನದ್ದು ಇಂಪಾರ್ಟೆಂಟ್ ಆಗಿಬಿಡುತ್ತಲ್ಲ, ಹಾಗಾಗಿ ಎರಡು ಮೂರು ಸೆಕೆಂಡ್ ಎಕ್ಸ್ಟ್ರಾ ಸಿಕ್ಕಿದ್ರೂ ಖುಷಿನೇ, ಚೆನ್ನಾಗಿತ್ತು ಒಟ್ಟು. ಇನ್ನು ಇವತ್ತು ಒಂದು ಅಂದರೆ ಏನು ಹೋಗಲೇಬೇಕು ಟ್ರಿಪ್ಪು ಆ ಥರದ್ದೆಲ್ಲ ಏನಿಲ್ಲ, ಒಂದಿಂದ ಸುಮ್ಮನೆ ಹೋಗಿ ಬರೋಣ ಅಂದ್ಕೊಂಡು ಬಂದಿದ್ದು. ಮೈಸೂರೇನು ನಮಗೇನು ತುಂಬ ದೂರದಲ್ಲಿರಲ್ವಲ್ಲ, ಬೆಂಗಳೂರಲ್ಲಿರೋರಿಗೆ ಒಂದೂವರೆ ಅವರ್ ಎರಡು ಅವರ್ ಜರ್ನಿ. ಹಾಗಾಗಿ ಪ್ಲ್ಯಾನ್ ಮಾಡಿ ಹೋಗ್ಬೇಕಂತೆಲ್ಲ ಏನಿಲ್ಲ, ಹೋಗಬೇಕು ಅನಿಸ್ದಾಗ ಹೊರಡ್ಬೋದಷ್ಟೇ. ಬೆಳಗ್ಗೆ ಎದ್ದು ಒಂದು ಆರು ಗಂಟೆಗೆ ಬಿಟ್ಟರೆ ಮನೇನ ಏ ಎಂಟು ಗಂಟೆ ಅಷ್ಟ್ರಲ್ಲಿ ಬೆಂಗ್ಳೂರಿಗೆ Mysore ಗೆ ಹೋಗ್ಬಿಡ್ತೀವಿ. ದರ್ಶನ ಮಾಡಿಕೊಂಡು ದೇವಸ್ಥಾನ ನೋಡಿಕೊಂಡು, ಮೈಸೂರಲ್ಲಿ ತುಂಬ ಪ್ಲೇಸಸ್ಗಳು ಇದೆ ಮಕ್ಕಳು ಕರ್ಕೊಂಡು ಹೋಗೋಂಥದ್ದು, ನೋಡಿಲ್ದಿರೋರು ತುಂಬ ಜ ಜಾಗಗಳಿರುತ್ತೆ, ಅರಮನೆ ಇರುತ್ತೆ, ಮತ್ತು ಝೂ ಇದೆ, ಈ ಥರ ಎಷ್ಟೊಂದು ಪ್ಲೇಸ್ಗಳಿದೆ. ಸೊ ನೋಡ್ಕೊಂಡು ಒನ್ ಡೇನಲ್ಲಿ ಬರ್ಬೋದು. ಹಾಗಾಗಿ ಏನು ಪ್ಲ್ಯಾನ್ ಟ್ರಿಪ್ ಅಂತ ಏನಿಲ್ಲ, ಯಾಕೆಂದರೆ ಇನ್ನು ಎರಡು ಮೂರು ದಿನ ಇರಬೇಕು, ಅಲ್ಲೋಗಿ ಸ್ಟೇ ಮಾಡಬೇಕು, ಹೋಟೆಲ್ ಬುಕ್ ಮಾಡಬೇಕು, ಆ ಥರ ಎಲ್ಲ ಏನೂ ಇರಲ್ವಲ್ಲ. ಹಾಗಾಗಿ ಇದೇನು ಪ್ಲ್ಯಾನ್ ಟ್ರಿಪ್ಪಲ್ಲ, ಸೊ ಹೋಗಬೇಕು ಅನ್ಸ್ದಾಗ ಹೋಗೋದಷ್ಟೇ. ಸೊ ಆ ಥರದ್ದೇ ಒಂದು ದಿನ ಇವತ್ತು ಹೋಗಬೇಕು ಅಂದ್ಕೊಂಡ್ವಿ, ಪಟ್ ಅಂತ ಹೊರಟ್ವಿ, ಚೆನ್ನಾಗಿತ್ತು ಎಲ್ಲನೂ. ಮತ್ತು ಅಲ್ಲಿ ದೇವಸ್ಥಾನ ಮುಂದೆ ಈ ಥರ ಕಾಯೆಲ್ಲ ಇಟ್ಟು ಪೂಜೆಗೆ ಕೊಡ್ತಾ ಇರ್ತಾರೆ, ಅದು ಒಂಥರ ಚೆನ್ನಾಗಿರುತ್ತೆ ನೋಡೋದಕ್ಕೆ. ಕಮಲ ಹೂವು, ತಾವರೆ ಹೂವು ಎಲ್ಲ ಇಟ್ಟಿರ್ತಾರೆ ಅಂತ. ಸೊ ಅದೆಲ್ಲ ಒಂದು ಸಣ್ಣ ಸಣ್ಣ ಕ್ಲಿಪ್ಪಿಂಗ್ ತೊಗೊಂಡು ನೋಡಿಕೊಂಡು ಇನ್ನು ನಾವು ಸಿಟಿ ಕಡೆ ಬಂದ್ವಿ, ಮೈಸೂರು ಸಿಟಿ ಕಡೆ. ಅಲ್ಲಿ ಒಂದು ಒಂದು ಹೋಟೆಲ್ನಲ್ಲಿ ಲಾಸ್ಟ್ ಟೈಮ್ ಹೋಗಿದ್ದಾಗ, ನಾವು ಫೆಬ್ರವರಿನಲ್ಲಿ ಹೋಗಿದ್ವಿ ಚಾಮುಂಡಿ ಬೆಟ್ಟಕ್ಕೆ. ಅಲ್ಲಿ ಹೋಗಿದ್ದಾಗ ನಾವು ಅಲ್ಲಿ ಟಿಫನ್ ಮಾಡಿದ್ವಿ, ದೋಸೆ ತಿಂದಿದ್ವಿ, ಸಿಕ್ಕಾಪಟ್ಟೆ ಚೆನ್ನಾಗಿತ್ತು. ನಮ್ಗೆ ಆ ದೋಸೆ ಟೇಸ್ಟ್ ಇನ್ನೂ ಸಿ ಮರಿತಾನೆ ಇಲ್ಲ, ಅಷ್ಟು ಚೆನ್ನಾಗಿತ್ತು. ಸೊ ಈ ಸತಿನೂ ಕೂಡ ಅಲ್ಲಿಗೆ ಹೋಗೋಣ ಟಿಫನ್ಗೆ ಅಂದ್ಕೊಂಡು ಹೋದ್ವಿ. ಅಂದರೆ ಹೆಂಗೆ ಅಂದ್ರೆ ತಿನ್ನೋ ವಿಷಯದಲ್ಲಿ ಮನುಷ್ಯ ಎಷ್ಟು ಪರ್ಟಿಕ್ಯುಲರ್ ಆಗಿರ್ತಾನೆ ಅಂದರೆ, ಒಂದು ಏನಾದ್ರು ಇಷ್ಟ ಆದರೆ ಅಲ್ಲಿಗೆ ಹುಡ್ಕೊಂಡು ಹೋಗಿ ತಿಂತಾರೆ. ಅದು ತುಂಬ ಸತಿ ನಮಗೂ ಆ ಥರ ಎಕ್ಸ್ಪೀರಿಯೆನ್ಸ್ ಆಗಿದೆ. ಮತ್ತು ಬೇರೆಯವರು ಅದನ್ನು ಹೇಳೋದನ್ನು ನಾನು ಕೇಳಿದ್ದೀನಿ, ಇಂಥ ಕಡೆ ಚೆನ್ನಾಗಿರುತ್ತೆ ಅಲ್ಲಿ ಹೋಗ್ತೀನಿ ಅಂತ ಸಜೆಸ್ಟ್ ಮಾಡೋದಾಗಿರ್ಬೋದು, ಅಥವಾ ಅವ್ರು ಹೋದಾಗೂ ಕೂಡ. ಹಾಗೆ ಇವತ್ತು ನಾವು ಆ ಜಾಗಕ್ಕೆ ಮತ್ತೆ ಹೋದ್ವಿ.
ಸೊ ದರ್ಶನ ಮುಗೀತು, ಈ ದರ್ಶನನೂ ಮುಗೀತು, ಎಲ್ಲ ಆಯಿತು. ಇವಾಗ ಹೋಗ್ತಾ ಇದ್ದೀವಿ. ಟೈಮು ಒನ್ ಅವರ್ ತಗೊಂಡ್ವಿ ಎಕ್ಸಾಕ್ಟಾಗಿ. ಎಂಟು ಕಾಲಿಗೆ ನಾವು ನಿಂತ್ಕೊಂಡಿದ್ದು, ಒಂಬತ್ತು ಕಾಲಷ್ಟಲ್ಲಿ ಆಚೆ ಬಂದ್ವಿ. ದೇವಸ್ಥಾನದ ಒಳಗಡೆ ಹೋಗೋವರೆಗೂ ಒಂದು ಕ್ಯೂ ಆದರೆ ಒಳಗಡೆ ಹೋದ್ಮೇಲೆ ಒಂದು ಕ್ಯೂ. ಆಮೇಲೆ ಜನ ಜಾಸ್ತಿ ಅನ್ಸ್ಬಿಟ್ರು. ಬೇಗನೆ ಹೋದ್ವಿ, ಆದರೆ ಒಳಗಡೆ ಹೋದ್ಮೇಲೆ ಸ್ವಲ್ಪ ಕ್ರೌಡ್ ಆಗ್ಬಿಡ್ತು. ಬಟ್ ಚೆನ್ನಾಗಾಯ್ತು. ಭಾನುವಾರದೊತ್ತು ಬಂದರೆ ಹಿಂಗೆ ಇರುತ್ತೆ, ಯಾವ ದೇವಸ್ಥಾನಕ್ಕೆ ಹೋದ್ರು ಹಿಂಗೆ ಇರುತ್ತೆ. ಚೆನ್ನಾಗಂತೂ ಇತ್ತು. ಚೆನ್ನಾಗಿ ಹೋದ್ ಸತಿಗಿಂತ ಈ ಸತಿ ಇನ್ನೂ ಜಾಸ್ತಿ ಟೈಮ್, ಒಂದು ಎರಡು ಮೂರು ಸೆಕೆಂಡ್ ಎಕ್ಸ್ಟ್ರಾ ದೇವ್ರು ನೋಡಕ್ಕೆ ಸಿಕ್ತು.
ನಾವೇನೋ ಹಾ
ನೋಡ್ತಾ ಸಮನಿ ನೀನು ಕಾಣಿಸ್ತಮ್ಮ?
ಹಾ,
ಅವ್ನಿಗೇನು ಕಾಣಿದ್ರು ಕಾಣಿಸ್ತಾರೆ, ಇಲ್ಲಿದ್ದಾನೆ ಕೈ ಮುಗ್ಬಿಟ್ಟಿರ್ತಾನೆ ಬೇಕಾರೆ. ಚೆನ್ನಾಗಿತ್ತು. ಇವಾಗ ನೆಕ್ಸ್ಟ್ ಎಲ್ಲಿ ಹೋಗ್ತಾ ಇದೀವಿ ಅಂತ ಸಾಮಾನ್ಯ ಹೇಳ್ತಾನೆ.
Mysore ಝೂ.
ತಿನ್ನಲ್ವಾ?
ತಿಂತೀನಿ.
ಹ್ಮ್
ಏನು Mysore ಝೂನಾ?
ಅದೇ ತಿನ್ ತಿಂತೀನಿ ಅಂತಾನೆ, ಝೂ ಅಂತಾನೆ. ಇವಾಗ ಟಿಫನ್ ಮಾಡಕ್ಕೆ ಅಂದ್ಬಿಟ್ಟು ದೋಸೆ ತಿನ್ನಕ್ಕೆ ಅಂತ ಹೋಗ್ತಾ ಇದೀವಿ. ಅಲ್ಲಿ ಹೋದ್ಮೇಲೆ ವ್ಲಾಗ್ ಕಂಟಿನ್ಯೂ ಮಾಡ್ತೀವಿ.
ನಾವು ನನ್ನ ಬರ್ತಡೇ ದೋಸೆ ತಿಂದಿದ್ದೆ ನೋಡಿ family, ಇದೇ ಹೋಟ್ಲಲ್ಲಿ ತಿಂತೀವಿ.
ಹ್ಮ್ ಇದೇ ಹೋಟ್ಲಲ್ಲಿ ತಿಂತಾರ ಅವರು. ಜಾಸ್ತಿ ಜನ ನಾವು ಮಾತಾಡೋ ಸ್ಲ್ಯಾಂಗ್ ಎಲ್ಲ ಕಂಡು ಹಿಡ್ಬಿಡ್ತಾರೆ, ನಿಮ್ಮ ಮಂಡ್ಯದವರ ನಿಮ್ಮ ಮಂಡ್ಯದವರ ಅಂತ. ಹೋಟ್ಲಲ್ಲಿ ತಿಂತೀವಿ, ಬತ್ತಾಯ್ತೆ ಒತ್ತಾಯ್ತೆ ಒಯ್ತಾಯ್ತೆ ಅನ್ನೋದ್ರಲ್ಲೇ ಕಂಡು ಹಿಡಿದು ಬಿಡ್ತಾರೆ ನಾವು ಮಂಡ್ಯದವರು ಅಂತ.
ನೀನು ಮಾಮೂಲಿಯಾಗೆ ಮಾತಾಡು, ಅಲ್ಲೇ ಬರಕ.
ಹಂಗ ಏ ಹಂಗಲ್ಲ ಅಂದ್ರೆ ನಾವು ಹಂಗ್ ಮಾತಾಡ್ತೀವಿ, ಅದ್ರಲ್ಲೇ ಕಂಡು ಹಿಡಿದು ಬಿಡ್ತಾರೆ ಅಂತ.
ದೇವಸ್ಥಾನಕ್ಕೆ ಹೋಗಿದ್ರ ಊರಿರ್ಬೇಕು.
ಎಲೆಕ್ಟ್ರಿಕ್ ಗಾಡಿ.
ಇಲ್ಲೇನೋ ಮಾಡ್ತಾವ್ರೆ ಪೊಲೀಸವ್ರದ್ದು ನಮ್ಮ ಮೈಸೂರಲ್ಲಿ. Mysore ಪೊಲೀಸರು ಅಲ್ಲಿಂದನೂ ಎಲ್ಲ ಸ್ಟಾಫ್ಗಳು ಏನೋ ಓದ್ ತಗೋತಾವ್ರೆ
ಏನು ಏನು ತಗೋತಾವ
ಹೇಳ್ತಾವ್ರೆ. ಮಾಡ್ಕೊಂಡಿದೆ, ಸ್ಟಾಪ್ ಮಾಡಿದೆ. ಸೊ ಇದೇನು ಪ್ರೋಗ್ರಾಮು ಅಂದರೆ ಎಷ್ಟು, ಎರಡೂವರೆ ಸಾವಿರನಾ ಕಿಲೋಮೀಟರ್?
ಎರಡೂವರೆ ಕಿಲೋಮೀಟ್ರು
ಎರಡೂವರೆ ಕಿಲೋಮೀಟರ್ ದೂರ ಮಾನವ ಸರಪಳಿ ಅಂತ ನಿರ್ಮಾಣ ಮಾಡಿದಾರಂತೆ.
ಅನ್ನ ಸ
ಕೈ ಬಿಡದೇನೆ ಜನಗಳು ನಿಂತ್ಕೋಬೇಕು. ಕೈ ಅದು ಏನೋ ರೆಕಾರ್ಡ್ಗೆ ಮಾಡ್ತಾವ್ರೆ.
ಗಿನೀಸ್.
ಹೌದು, ರೆಕಾರ್ಡ್ಗೆ ಅಂತ ಮಾಡ್ತಾವ್ರೆ. ವಿಶ್ವದ ಅತಿ
ಮಾನವ ಸರಪಳಿ ಸುಮಾರು ಎರಡೂವರೆ ಸಾವಿರ ಕಿಲೋಮೀಟರ್.
ಏ ಎರಡೂವರೆ ಸಾವಿರ ಕಿಲೋಮೀಟರು
ಹಾಂ,
ಚಾಮರಾಜನಗರ ಜಿಲ್ಲೆವರೆಗೂನಾ? ಎರಡು ಎರಡೂವರೆ ಕಿಲೋಮೀಟ್ರ್ ಅಂತಿದ್ಯಲ್ಲ.
ಎರಡು ಸಾವಿರ ಕಿಲೋಮೀಟ್ರಾ?
ಹಾ, ಎರಡೂವರೆ ಸಾವಿರ ಕಿಲೋಮೀಟ್ರ್.
ಏನು?
ಎಲ್ಲಿಂದ ನಿಂತವ್ರಂಗಾರೆ?
ಏ
ಏ ಎರಡೂವರೆ ಸಾವಿರ ಕಿಲೋಮೀಟ್ರ್ ಹೇಳಿದ್ದು, ಎರಡೂವರೆ ಕಿಲೋಮೀಟ್ರ್ ಅಲ್ಲ, ಎರಡೂವರೆ ಸಾವಿರ ಕಿಲೋಮೀಟರು.
ಚಾಮರಾಜನಗರ ಜಿಲ್ಲೆಯಿಂದನೂ ಮಾಡೋರಂತಲ್ಲ.
ಹೌದು ಹೌದು. ಮತ್ತೆ ಚಾಮರಾಜನಗರ ಜಿಲ್ಲೆ ಆದ್ರೆ ಎರಡೂವರೆ ಸಾವಿರ ಆಗಲ್ಲ.
ಇನ್ನು Mysore ಭಾನುವಾರದೊತ್ತು ಸ್ವಲ್ಪ ಬ್ಯುಸಿನೇ ಇರುತ್ತೆ ಅಂತ ಅನಿಸುತ್ತೆ. ಯಾಕಂದರೆ ನಾವು ಹೋಗೋದೆಲ್ಲ ವೀಕೆಂಡಲ್ಲಿ, ಆವಾಗ ಹೋದಾಗೆಲ್ಲ ಬ್ಯುಸಿನೇ ಇರುತ್ತೆ. ವೀಕ್ ಡೇಸಲ್ಲಿ ಸ್ವಲ್ಪ ಕಡಿಮೆ ಇರ್ಬೋದೇನೋ, ಬಟ್ ವೀಕೆಂಡಲ್ಲಿ ಒಂದು ಟೂರಿಸ್ಟ್ ಪ್ಲೇಸ್ ಅಲ್ವಾ, ಹಾಗಾಗಿ ಸ್ವಲ್ಪ ಬ್ಯುಸಿನೇ ಇರ್ಬೋದು. ಇನ್ನು ನಾವು ಹೋಗಿದ್ದಿನ ವಿಶೇಷ ಅಂದರೆ ಅವತ್ತು ಮಾನವ ಸರಪಳಿ ಅಂತ ಎರಡೂವರೆ ಸಾವಿರ ಕಿಲೋಮೀಟ್ರದ್ದು ಮಾನವ ಸರಪಳಿ ಏನೋ ಮಾಡ್ತಿದ್ರಂತೆ. ಅದ್ರ ರಿಲೇಟೆಡು ಸ್ಕೂಲ್ ಮಕ್ಕಳುಗಳು, ಕಾಲೇಜ್ ಸ್ಟೂಡೆಂಟ್ಸ್ ಎಲ್ಲರೂ ಇಟ್ಕೊಂಡು ಏನೋ ಪ್ರೋಗ್ರಾಮ್ ಮಾಡ್ತಿದ್ರು. ಸೊ ಅದೇನೋ ನಡೀತಾ ಇತ್ತು. ಹಾಗಾಗಿ ಅದೊಂದು ಸಣ್ಣ ಕ್ಲಿಪ್ಪಿಂಗ್ ತೊಗೊಂಡಿದ್ದೀನಿ. ಇನ್ನು ಅದಾದಮೇಲೆ ನಾವು ಹೋಟೆಲ್ಗೆ ಹೋದ್ವಿ. ಇದು ಹೋಗಿದ್ದು ಒಂದು ಹೋಟೆಲ್ ಮೈಲಾರಿ ಅಂತ, original Mylari, hotel Mylari, original original Mylari ಅಂತ ತುಂಬ ಹೆಸರುಗಳು ಇಟ್ಕೊಂಡಿರ್ತಾರೆ. ಸೊ ನಾವು ಹೋಗಿದ್ದು ಹೋಟೆಲ್ ಮೈಲಾರಿ ಅಂತ, ಸಿನ್ಸ್ ನೈನ್ಟೀನ್ ತರ್ಟಿ ಏಯ್ಟ್ ಅಂತ ಇರುತ್ತೆ. ಸೊ ಆ ಲೊಕೇಶನಲ್ಲಿ ನಾವು ಹೋಗಿದ್ದು. ನಾವು ಲಾಸ್ಟ್ ಟೈಮ್ ಕೂಡ ಇಲ್ಲೇ ಹೋಗಿದ್ವಿ. ಸಿಕ್ಕಾಪಟ್ಟೆ ಚೆನ್ನಾಗಿರೋ ದೋಸೆ ಸಿಗುತ್ತೆ. ಸೊ ದೋಸೆ ತಿನ್ಕೊಂಡು ನಾವು ಇನ್ನು ನೆಕ್ಸ್ಟ್ ಎಲ್ಲಿಗೆ ಹೋದ್ವಿ ಎಲ್ಲ ನಾನು ನೆಕ್ಸ್ಟ್ ವ್ಲಾಗ್ನ ಶೇರ್ ಮಾಡ್ತೀನಿ. ಯಾಕೆಂದರೆ ವ್ಲಾಗ್ ತುಂಬ ಲಾಂಗ್ ಆಗಿಬಿಡುತ್ತೆ <clears throat> next ವೀಡಿಯೋನು ನಾನು ಆ್ಯಡ್ ಮಾಡಿಬಿಟ್ರೆ. ಹಾಗಾಗಿ ಈ ಟಿಫನ್ ತಿಂದು ನೆಕ್ಸ್ಟ್ ಎಲ್ಲಿ ಹೋದ್ವಿ, ಏನೆಲ್ಲ ಆಯಿತು ಅನ್ನೋದನ್ನು ನಾನು ನಾಳೆ ವ್ಲಾಗ್ನಲ್ಲಿ ಶೇರ್ ಮಾಡ್ತೀನಿ. ಸೊ I hope ನಿಮ್ಮೆಲ್ಲರಿಗೂ ಈ ವ್ಲಾಗ್ ಇಷ್ಟ ಆಗಿದೆ ಅಂದ್ಕೊಳ್ತೀನಿ. ಇವತ್ತಿನ ವ್ಲಾಗ್ ನಿಮಗೆ ಸ್ವಲ್ಪ ಇಷ್ಟ ಆಗಿದ್ರೆ like, comment, share and subscribe. And ಯಾರೆಲ್ಲ ಮೈಸೂರಿಂದ ಯಾರಾದರೂ ಮೈಸೂರಿಂದ ನಮ್ಮ ವ್ಲಾಗ್ನ ನೋಡಿದ್ರೆ ಒಂದು ಕಮೆಂಟಲ್ಲಿ ತಿಳಿಸಿ.
ನಿಮ್ಮೂರು Mysore ಅಂತ. ಸೊ ನಮಗೂ ಖುಷಿ ಆಗುತ್ತೆ ಮೈಸೂರವರು ಕೂಡ ವ್ಲಾಗ್ ನೋಡ್ತಾರೆ ಅಂತ. ಇನ್ನು ಹೋಟೆಲ್ ಡೀಟೇಲ್ಸ್ ಹೇಳಬೇಕಂದ್ರೆ ಅದು since nineteen thirty eight hotel Mylari ಅಂತ. ಅದ್ರ ಪಕ್ಕದಲ್ಲೇ ಒರ್ಜಿನಲ್ ಮೈಲಾರಿ ಅಂತ ಕೂಡ ಒಂದಿದೆ, ಅದ್ರ ಎದುರುಗಡೆ ಒಂದು ಒರ್ಜಿನಲ್ ಮೈಲಾರಿ ಇದೆ. ಸೊ ತುಂಬ ಮೈಲಾರಿ ಹನುಮಂತು ಪಲಾವ್ಗಂತೂ ಬರೋನೇ ಇಲ್ಲ ಮೈಸೂರಲ್ಲಿ. ಒಂದೊಂದು ರೋಡಲ್ಲಿ ಮೂರ್ನಾಲ್ಕು ಒರ್ಜಿನಲ್ ಒರ್ಜಿನಲ್ ಅಂತ ಇಟ್ಟಿರ್ತಾರೆ. ಅದ್ರಲ್ಲಿ ಒರ್ಜಿನಲ್ ಯಾವುದು ಅಂತ ಹುಡ್ಕೊಂಡು ಹೋಗೋದೇ ಸ್ವಲ್ಪ ಕಷ್ಟದ ಕೆಲಸ. ಸೊ ನಾವು ಹೋಗಿದ್ದಿದ್ದು ನಮಗೆ ಇದೇ ಒರ್ಜಿನಲ್ ಅಂತ ನಾವು ಅಂದ್ಕೊಂಡಿದ್ದೀವಿ, ಗೊತ್ತಿಲ್ಲ ಇದೇ ಒರ್ಜಿನಲ್ ಅಲ್ವಾ ಅಂತ. ಬಟ್ ಇದು ಚೆನ್ನಾಗಿತ್ತು, ನಾವು ಹೋಗಿದ್ದ ಕಡೆ ತುಂಬಾ ಚೆನ್ನಾಗಿತ್ತು. ಸೊ ಇದಿಷ್ಟೇ ಇವತ್ತಿನ ವ್ಲಾಗ್. ಮತ್ತೆ ಹೊಸ ವ್ಲಾಗ್ ಜೊತೆ ವಾಪಸ್ ಬರ್ತೀನಿ. ಯಾರೆಲ್ಲ ನೋಡ್ತಿದ್ದೀರಾ thank you.